ಮಾತೆರೆಗ್ಲ ಎನ ಮೋಕೆದ ಸೊಲ್ಮೆಲು. ಇನಿ ತುಳುನಾಡೊರ್ಮೆ ಕೇಂದ್ ಬರ್ಪಿನ ಸ್ವರದಾದ ಪಂಡ ನೆಲ್ಲಿದಡಿ ಗುತ್ತುನು ಒರಿಪಾವೊಡು ಪಂದ್. ನೆಲ್ಲಿದಡಿ ಗುತ್ತು ತುಳುನಾಡುದ ಒಂಜಿ ಪ್ರಸಿದ್ಧ ಐತಿಹಾಸಿಕ ಜುಮಾದಿ ದೈವಸ್ಥಾನ. ಸುಮಾರು ಎಡ್ಮನೂದು ವರ್ಷದ ಐತಿಹಾಸ ಇಪ್ಪುನ ಈ ಜಾಗನ್ ಮಣ್ಣ್ ಮನ್ಪರೆ ಪಿದಡ್ದಿನ ಕಂಪನಿದ ನರಮಾನಿಲೆ ಕೇನ್ಲೆ. ತುಳುನಾಡುದ ದೈವ ಶಕ್ತಿನ್ ಪರೀಕ್ಷೆ ಮನ್ಪರೆಗ್ ಬರೊಡ್ಚಿ. ಕಾಂತೇರಿ ಜುಮಾದಿ ಸಾಮಾನ್ಯದ ದೈವ ಅತ್ತ್. ಒಂಜಿ ಲೆಪ್ಪುಗು ಸಾರ ಸಾರ ಊಗುಟ್ಟುನಾಲ್. ಅಂಚಿತ್ತಿ ಜಾಗಗ್ ಇತ್ತೆ ಪೂನೀರ್ ದೀಯರೆಗ್ಲಾ ಕುಂದು ಬೈದ್ಂಡ್. ಬಲೆ ತುಳುವೆರೆ ನಮ ಮಾತೆರ್ಲಾ ಒಟ್ಟಾದ್ ನೆಲ್ಲಿದಡಿ ಗುತ್ತುನು ಒರಿಪಾಗ. ಜೈ ತುಳುನಾಡ್.